ನಮಸ್ಕಾರ ಮಾತ್ರೆಗಳ PADPIRE YouTube ಚಾನಲ್ಗೆ ಮಾತೆರೆಲ್ಲ ಮೋಕೆಡ್ ಎತ್ಕೊಂಡು ಬಂದಲೆ. ಇನಿ ನಮ್ಮ ಉಪ್ಪುನಂಚಿನ ಜಾಗೆ ಮಾ ಕಾಸರಗೋಡು ಜಿಲ್ಲೆ ಉಪ್ಪುನಂಚಿನ ಕುಂಬ್ಳೆರ್ದು ಬದಿಯಡ್ಕ ಪೋಪುನಂಚಿನ ಮಾರ್ಗದ ಬರಿಟ್ ಉಪ್ಪುನಂಚಿನ ಒಂಜಿ ಸಾಯಿಬಾಬಾ ಮಂದಿರದ ನಮ್ಮ ಒಂಜಿ ವಿಚಾರನ ತೆರಿಪಾರೆ ಬತ್ತದುಲ್ಲ. ಬೊಕ ಆ ಇಪ್ಪುನಂಚಿನ ಜಾಗೆ ಒಲ್ಪ ಪಂಡ ನಾಯ್ಕಾಪು ಸೂರಂಬೈಲು ನಾಯ್ಕಾಪು ಮಧ್ಯಡ್ ಕುಂಬ್ಳೆರ್ದು ಬನ್ನಗ ಬಲತ ಸೈಡ್ಗ್ ಪೋಪುನಂಚಿನ ಮಾರ್ಗಡ್ ಉಂಡು. ಪಂಡ ಖಾಲಿ ಒಂತೆ ಒಂಜಿ ಕಿಲೋ ಕಿಲೋಮೀಟರ್ದ ಉಲೈಡೆ ಅಲ್ಪರ್ದ್ ಕ್ರಾಸ್ ಆದ್ ಬರಿಯರೆ ಉಪ್ಪುನೆ. ಮುಲ್ತ ವಿಶೇಷತೆ ನಮ್ಮ ತೆರಿಯದ ಬತ್ತ ದಾದ ಪಂಡ ಮಸ್ತ್ ವರ್ಷ ಆದಿಜ್ಜಿ ಪಂಡ ಲೋಕೊರ್ಮೆ ಕಾರ್ಣಿಕ ಮೆರಿಯೊಂದು ಮೆರಿಯೊಂದು ಉಪ್ಪುನಂಚಿನ ನಮ್ಮ ಸಾಯಿಬಾಬಾ ಅರ್ನ ಸಾನ್ನಿಧ್ಯ ಮೂಲು ನೆಲೆ ಆದ್ ಖಾಲಿ ಏಳು ವರ್ಷ ಆಯಿನಾತೆ. ಸಾಯಿಬಾಬಾ ಬನ್ನಾಗ ಲೋಕೊರ್ಮೆ ಪ್ರತಿ ಒರಿಯಗ್ಲ ಒಂಜಿ ಭಕ್ತಿ ಪುಟ್ಟುನಂಚಿನ ಒಂಜಿ ಆ ವಿಷಯ ಆದುಂಡು. ಸಾಯಿಬಾಬೆರ್ನ ಆ ಇಷ್ಟಾರ್ಥಲೆನ್ ನಮ್ಮ ಈಡೆ ಕೇನೊಂದು ಬತ್ತಂದಾಂಡ ಖಂಡಿತವಾದ ಮುಲ್ಪ ನೆರವೇರುಂಡಿಗೆ. ಮುಲ್ತ ಆರೆ ಖಾಲಿ ಒಂಜಿ ಗುಲಾಬಿದ ಪೂನು ಕೊರ್ದು ಅರಡ ನಮ್ಮ ಇಷ್ಟಾರ್ಥನ ಕೇನೊಲಿ. ನಮಕ್ ವಿದ್ಯೆ ಆದಿಪ್ಪು ಅತ್ತಂದಾಂಡ ಉದ್ಯೋಗದ ಕೆಲಸ ಆದಿಪ್ಪು ಅಂಚನೆ ಅಂಚನೆ ಬೇತೆ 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 ವೈವಾಹಿಕ ಆದಿಪ್ಪು ಮದಿಮೆದ ಪ್ರತಿಯೊಂಜೆಲ ನಮ್ಮ ಮುಲ್ತ ಕೇನಂದಾಂಡ ಈಡೇರುಂಡು ಅನ್ಪುನ ಲೋಕೊರ್ಮೆ ಅವು ಸಾಬೀತಾಯಿನಂಚಿನ ವಿಷಯ. ಪೋಯಿ ಮುಲ್ತ ವಿಷಯ. ಬಂದುಲೆ ನಾಯ್ಕಾಪು ಶಿರಡಿ ಸಾಯಿ ಸಾಯಿಬಾಬಾ ಮಂದಿರದ ಪ್ರಧಾನ ಅರ್ಚಕರಾದ ಪುನಂಜನ ಗುರುದತ್ ನಮ್ಮೊಟ್ಟಿಗೆ ಉಳ್ಳೇರು. ಅಪ್ಪ ಈ ಸಾಯಿಬಾಬಾ ಮಂದಿರದ ಇತಿಹಾಸದ ಬಗ್ಗೆ ಮುಲ್ತ ಮಾಹಿತಿ ನಮಕ್ ಕೊರಿಯರುಳ್ಳೇರು. ನಮಸ್ಕಾರ.
ನಮಸ್ಕಾರ.
ಎಂಚ ಏತ್ ವರ್ಷ ಆಂಡ್ ಮೂಲು ಶುರುವಾದ ಸಾನ್ನಿಧ್ಯ?
ಸಾಧಾರಣ ಏಳು ವರ್ಷ.
ಏಳು ವರ್ಷ.
ಐನ ಆಜಿ ವರ್ಷ.
ಆಜಿ ವರ್ಷ. ಎಂಚ ಕನಟ್ಟು ಬತ್ತನೆ ಅಂದ್ ಕೇಂದೆ ಅವು ಎಂಚ ಐತ ಬಗ್ಗೆ ಪನ್ಪುನಾಂಡ?
ಅವು ಅಮ್ಮೆರಿಗೆ ಇಂದು ಸೈಟ್ ಮಲ್ತದ ಇಂದು ಮಾರಿಯರ ಇತ್ತು ರೆಡಿ ಮಾಲ್ ಪೂರ ಲೆವೆಲ್ ಪೂರ ಮಲ್ತದ ಮೂಜಿ ಸ್ಟೇಜ್ ಮಲ್ತದ ಬೊಕ್ಕ ಒಂಜಿ ದಿನ ಕಾಂಡೆ ಬರ್ತದ ಒಣ್ಣೆ ಎಂಕ್ ಕನಟ್ ಇಜ್ಜೆ ಅಂಚ ಬರ್ತಂಡ ಅಂದ್ ಸಾಯಿಬಾಬಾ ಬರ್ತದ.
ಹಾ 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 ಕನಟ್ಟು ಬತ್ತು ಬಂಡೇರು. ಹ್ಮ್ ಅವ ಐರ್ದುಕ ಆರಾಧನೆ ಶುರು
ಆಯ್ತು ಬೊಕ್ಕ ಬೊಕ್ಕ ಮಂದಿರ ಕಟ್ಟದೆ ಒಂಜಿ ಒಂಜರೆ ವರ್ಷ ಮಂದಿರ ರೆಡಿ ಆಂಡ್.
ಹಾ ಹಾ ಒಂಜಿ ಓ ವಿಶೇಷ ಸೇವೆ ದಾಲ ಮೂಲು ನಡತೊಂದುಂಡ?
ವಿಶೇಷ ಸೇವೆ ಅಂದ ಪರ್ವ ಐನ್ ವರ್ಷ ಐನ್ ಆಜಿ ಕಾರ್ಯಕ್ರಮ ಉಂಡು.
ಹಾ.
ಅವು ಅವು ಮಾತ
ಒಂದು ಒಂಜಿ ಇಂದು ವರ್ಷ ಪ್ರತಿ ವರ್ಷ ಮಲ್ಪುನು ವಾರ್ಷಿಕ.
ಓ ವಾರ್ಷಿಕ ಮಂದಿರ ಹಾಂ ಇದೆ ದಶಮಿ ಹಾಂ ಅವೇ ಅಪ್ಪ.
ಬೊಕ್ಕ ವಿದ್ಯಾದಶಮಿ ವಿದ್ಯಾದಶಮಿ ಉಂಡು ಸಾಯಿಬಾಬನ. ಅವು ಆಯಿನ ಆತೆ. ಬೊಕ್ಕ ಗುರು ಪೂರ್ಣಿಮೆ ಉಂಡು, ದತ್ತ ಜಯಂತಿ ಉಂಡು.
ಹಾಂ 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 ಐಕ್ ಪೂರ ಮೂಲು ವಿಶೇಷ ಐತೆ ವಿಶೇಷ ದಿನಕುಲು ಇಪ್ಪುಂಡು.
ಹಾಂ ಅದೇ ಪೂರ ವಿಶೇಷ ಕಾರ್ಯ ಇಂದು ಭಜನೆ ಎಲ್ಲ ಉಂಡು.
ಹಾಂ
ಬೊಕ್ಕ ಮಧ್ಯಾಹ್ನ ಅನ್ನ ಸಂತರ್ಪಣೆ ಎಲ್ಲ ಉಂಡು.
ಅನ್ನ ಸಂತರ್ಪಣೆ ಗುರುವಾರ ಗುರುವಾರ ಆಜಿ
ಹ್ಞೂ ಆಜಿ ಆಜಿ ದಿನ ಆಜಿ ವರ್ಷಟ ಆಜಿ ಸರ್ತಿ ಐದು ಸರ್ತಿ ಉಂಡು ಆ ಪ್ರೋಗ್ರಾಮ್.
ಅಂದ. ಹಾಂ ಹಾಂ ಅವಾಗ ಗುರು ಒಂದು
ಗುರುವಾರ ಬೊಕ್ಕ ಗುರುವಾರ ಇಂದುಂಡು ಭಜನೆ ಉಂಡು.
ಹಾಂ ವಿಶೇಷ ಸಾಯಿಬಾಬಾನ ಒಂಜಿ ವಿಶೇಷತೆ ದಿನನೇ ಅದನ್ನು.
ಹಾಂ ಹಾಂ ಗುರುವಾರ ವಾರ ವಾರ ಉಂಡು. ಆದಿತ್ಯವಾರ ಜನ ಕಮ್ಮಿ, ಇಂಚ ಭಜನೆ ಇಂದುಂಡು, ಪೂಜೆ ಪೂರ ಉಂಡು, ಜನ ಕಮ್ಮಿ ಬರ್ಪುಂಡು.
ಹಾಂ ಹಾಂ ಬರ್ಪೇರು. ಹಾಂ ಹಾಂ
ಕೊರೋನಾ ಆಯ್ನ ಎಡ್ತು ಬುಕ್ಕ ಕಮ್ಮಿ, ಎಡ್ತು ತುಂಬ ಜನ ಇತ್ತ
ಅಂದ ಅಂದ ಜನ ಇತ್ತಂಡ ಬರುವಂತ ಇರುವುದು ಕಾರಣ ಪೂರ ಕಮ್ಮಿ ಆತನೆ.
ಪೂರ ಕಮ್ಮಿ ಆತ.
ಅವು ಐತೆ ಮುಲ್ತು ಕೆಲವೇರು ಪನ್ಪೇರು ಒಂಜೊಂಜಿ ನಮ್ಮ ನೆನತು ಬತ್ತದ ಕಾರ್ಯಗಳು ಈಡೇರುಂಡು ಪಂಡುದು
ಹ್ಞೂ ಸುಮಾರು ಜನ ಬತ್ ಬರ್ಪೇರು.
ಅಂದ.
ಹ್ಞೂ ಹಾಂ ಮದ್ಮೆದೈಕ್ ಹಾಂ ಬೊಕ್ಕ ವಿದ್ಯಾಭ್ಯಾಸಕ್ಕೆ ಪೂರ.
ಮತ್ತು ನಾವು ಉದ್ಯೋಗ ಆಗ ಮಾತೇಕಲ್ಲ ಹಾಂ
ಹ್ಞೂ ಹ್ಞೂ
ವಿದ್ಯಾಭ್ಯಾಸ ಪೂರ ಈಡೇರುಂಡು. ಅವಾಗ ಬಾಬಾಗ ದಾದ ಕೊರಿಯರ್ ಮುಲ್ಪ ಪಂಡ ಆಯ್ತು ಒಂಜಿ ಹರಕೆ
ದಾಯ್ ವಿಶೇಷ ಆತ ದಾಲ ಇಜ್ಜಿ, ಇಂಚಾಕ್ಲೆಗ್ ಮನ್ಸು ಓ ಉಂಡು ಅವು ಕೊರ್ನಾಂಡ್ ಹೂವು ಬತ್ತು ಗುಲಾಬಿ ಕೊರ್ನಲ ಉಂಡು ಆತೆ.
ಕೈ ಮುಗಿಂಡ ಗುಲಾಬಿ ಗುಲಾಬಿ ಕೊರ್ಂಡ ಯಾವ ಉಂಡು ಅದೇ ವಿಶೇಷ ದಾಲ ದಾಲ ವಿಶೇಷ ಅದು ಪನ್ಪುಂಡು ನಾವು ನಿಕ್ಲೆಗೆ ತಿಕ್ಕನಂಚಿನ ಈರ್ನ ಪಪ್ಪನ ಕನಟ ಬತ್ತದು ಮುಲ್ಪ ಶುರುವಾಯಿನ ಅಂದ್ ಪಂಡಾಗ ಅಪಗ ಎಂಚ ಅವು ಪೂಜೆ ಬರೋ ನಿಕ್ಲೆ ಮಂತೊಂದುಲ್ಲಾರ?
ಬೊಕ್ಕ ಅಂಚ ವಿಶೇಷ ದಾಲ ತೂವನಿಯರೆ ಅಂದಂದೆ. ಹಾಂ ಅಂದ್ ಎಂಕ್ಲೆ ಮಲ್ತೊಂದುಲ್ಲ. ಬೊಕ್ಕ ಏನಿಜ್ಜಾಂಡ ಬೊಕ್ಕ ಅಣ್ಣನ ಮಗೆ ಒಳ್ಳೆ ಆಯೆ ಮಲ್ಪೆ ಪೂಜೆ.
ಹಾಂ ಆರ್ ಪನ್ಪೆರ್.
ಹಾಂ ಬಾಕಿ ಪೂರ ಏನು ಒಟ್ಟಿಗೆ ಉಳ್ಳ.
ಹಾಂ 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 ಒಟ್ಟಿಗೆ. ಹಾಂ
ಹಾಂ ಅಮ್ಮೆರ್ನ.
ಅಂದ ಅಂದ್ ಅರ್ನ ಆಶೀರ್ವಾದ ನಿಕ್ಲು ದುಂಬ ಬನ್ನೊಂದುಲ್ಲಾರು.
ಹಾಂ
ಸಭ ನನ್ನೆಲ್ಲ ಪೊರ್ಲುಡೆ ಬೋಡು ನಿಂಗ್ಲ ಜಾಸ್ತಿ ಅಮ್ಮ ಜನಕ್ಲು ಬರೋಡು ಇಡೆಗ್ ಬತ್ತು ದಾಕ್ಲ ಇಷ್ಟ ಅರ್ಥಲೇನೆ ಈಡೇರಿಸೋಡು ಅದೇ ಪಂಡ ಬ- ಬತ್ತು ಕೈ ಮುಗಿನ ಈಡೇರುಂಡು ನೀರು ಪಂಡಾರು.
ಹಾಂ ಅಂದಂದು. ಹ್ಞೂ ಮನಸ್ಸಿಗೆ ಐತಂಡ ಆಪುಂಡು.
ಖಂಡಿತ ಹೌದು. ಮೂಲು ಸಾಯಿಬಾಬನ ಸಾನ್ನಿಧ್ಯ ಅತ್ತಂದೆ ಬೇತೆ ಜನ ದತ್ತಾತ್ರೇಯ ಉಂಡು.
ದತ್ತಾತ್ರೇಯ ಇಂದುಂಡು, ದತ್ತಾತ್ರೇಯ ಗುಡಿ ಉಂಡು ಅಂತ ಮಿತ್ತ್.
ಅವ ಅಪಗನೆ ಶುರು ಅನ್ಪನೆ ಒಟ್ಟಿಗೆ ಬರ್ತನೆ.
ಹಾಂ ರಡ್ಡುಲ ಒಟ್ಟಿಗೆ ಸ್ಥಾಪನೆ.
ಅವೆಂಚ ನಿಕ್ಲೆ ಪ್ರಶ್ನೆ ತೋಜಿಂಡ ಆತ್.
ಅತ್ತ ಅತ್ತೆ ಅವು ಅಮ್ಮೆರೆ ದತ್ತಾತ್ ಸಾಯಿಬಾಬನ ಗುರು ಅಂದು ಮಂಡದು ದತ್ತಾತ್ರೇಯನ ಸ್ಥಾಪನೆ.
ಹಾ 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 ಅಂದ ಅಂದ ಸಾಯಿಬಾಬೆರೆಗೆ ಅರ್ ಗುರು ಅತೆ ಅಂಚ ವಾರಿನ ಸ್ಥಾಪನೆ ಅಂತೂ ಒಂದು ಅಂಚ
ಹಾಂ ಹಾಂ ಅಂದಂದು.
ಅವಾಗ ಅಂಕ್ಲ ಮುಲ್ತು ಮಾಹಿತಿನ ಕೊರಿಯಾರು ಮಸ್ತ್ ಖುಷಿ ಆಂಡ್ ಮಸ್ತ್ ಸಂತೋಷ.
ನಮಸ್.
ಅವ ನನ್ನ ಇಡೀ ಜನ ಬರುಡು ಎಂಕ್ಲೆಗ್ ಮಸ್ತ್ ಜ ತೆರಿಪ ಬಂದಿಟ್ಟು ಮಾತೆರ್ಲ ಬರು ಇಡೀ ಬತ್ತು ಅಕ್ಲೆ ಇಷ್ಟ ಆಗ್ತಲ್ಲ ಪನೊಡು ಆತ್ ಸೊಲ್ಮೆಲ್.
ಹ್ಮ್ ಸರಿ. ನಮಸ್.
ಅಂದ್ಲೆ ಸಬ್ಕಾ ಮಾಲಿಕ್ ಏಕ್ ಹೇ ಪನ್ನೊಂದು ಆ ಲೋಕೊರ್ಮೆ ಆ ಭಕ್ತಿದ ಸಾರನ್ ತೆರಿಪಾಯಿನಂಚಿನ ಸಾಯಿಬಾಬೆರ್ನ ವಿಶೇಷದ ತೆರಿಯೊಂದು ಬತ್ತ. ಇವಾಗ ಸಾಯಿಬಾಬೆರ್ನ ಬನ್ನಗ ಪ್ರತಿ ಒರಿಯಗ್ಲ ಭಕ್ತಿ ಪುಟ್ಟು ನಂಜಿನ ಮುಖ್ಯವಾಯಿನಂಚಿನ ವಿಷಯ. ನಮ್ಮ ಈ ಪ್ರದೇಶಡ್ ಆ ಸಾಯಿಬಾಬೆರ್ನ ಮಂದಿರ ಉಂಡು ಅನ್ಪುನ ವಿಷಯ ಹೆಚ್ಚಿನಗ್ಲೆ ಗೊತ್ತುಜ್ಜಿಂದ ಏನೊಂದೆ. ಅಪ್ಪ ಬರುಡು ಮಾದೆಲ್ಲ ಬದಿತವಾದಲ ನಿಕ್ಲೆಗ್ ಇಷ್ಟ ಈಡೇರುಂಡು ನಿಕ್ಲ ಅಂದ್ ಪನ್ಪುನೇನು ಆ ಒವ್ವೇ ಸಂಶಯದ ಅಂತ ತೆರಿಪಾಂದೊಲ್ಲೆ. ಖಾಲಿ ಆರಿಗೆ ಕೊರಡದಿಪ್ಪುನೆ ಒಂಜಿ ಗುಲಾಬಿದ ಪೂಲ ಅಂಜನೆ ನಿಕ್ಲೆಗ್ ಸಾಧ್ಯ ಅಂಜನೆ ಕಾಣಿಕೆ ಎಲ್ಲ ಮುಲ್ಪ ಪಾಡಿಯರ್ನಾಂಡ ಖಂಡಿತವಾದಲ ನಿಕ್ಲ ಇಷ್ಟಾರ್ಥ ಈಡೇರುಂಡು. ಖಂಡಿತವಾದಲ ಬರುಲಿ. ಬರಡೆ ಮಸ್ತ್ ದೂರ ಇಪ್ಪುನಂಚಿನ ಸಂಗತಿ ನಮ್ಮ ಊರ್ದಕ್ಲೆಗ್ ಕೈತಲೇ ಉಂಡು ಕಾಸರಗೋಡು ಜಿಲ್ಲೆದಾಗ್ಲಿ. ಅಂಚನೆ ದೂರರ್ದ್ ಬರ್ಪುನಕ್ಲೆಗ್ ಕುಂಬ್ಳೆ ಬತ್ತರ್ನ ಕುಡ ಕುಡ್ಲ ಸೇರ್ದ್ ಬರ್ಪುನಕ್ಲೆ ಕುಂಬ್ಳೆ ಬತ್ತರ್ದನ್ನ ಕುಂಬ್ಳೆರ್ದ್ ಬದಿಯಡ್ಕ ಪೋಪುನಂಚಿನ ಮಾರ್ಗಡ್ ಬಸ್ ಬತ್ತೊಂದು ಬತ್ತಲ ಬರೊಲಿ. ಅವಾಗ ನಾಯ್ಕಾಪು ದ ಜಂಕ ಕರಿದು ರಡ್ಡನೇ ಸ್ಟಾಪುಡು ನಮ್ಮ ಈ ಮಂದಿರ ತಿಕ್ಕೊಂಡು ಅಲ್ಪರ್ದೆ ಬಲತ್ತ ಸೈಡ್ಗೆ ಪೋಪುನಂಚಿನ ಮಾರ್ಗಡ್ ಖಂಡಿತವಾದಲ ಬತ್ತದ ನಿಕ್ಲು ಇಡೆಗ್ ಮುಟ್ಟೋಲಿ ಎಂದು ತೆರಿಪಾಂದುಲ್ಲೆ. ಪಡು ಅಂಚನೆ ಏರ್ ಮಾತ ಸಬ್ಸ್ಕ್ರೈಬ್ ಮಲ್ತಿಜರ ಆಯ್ನಾತ್ ಸಬ್ಸ್ಕ್ರೈಬ್ ಮನ್ಪುಲೆ, ಆಯ್ನಾತ್ ಬೇಗ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ನಿಕ್ಲ್ನ ಫ್ರೆಂಡ್ಸ್, ರಿಲೇಟಿವ್ಸ್, ಕೊಲೀಗ್ಸ್ ಏರೇ ಮಾತೊಲ್ಲರ ಮಾತ್ರಗಳ ವೀಡಿಯೋನ ಶೇರ್ ಮನ್ಪೊಡುಲ ಕೇನೊಂದುಲ್ಲೆ. ಆಯ್ನಾತ್ ಬೇಗ ನನೊಂಜಿ ವೀಡಿಯೋದೊಟ್ಟಿಗೆ ನಿಕ್ಲ ದುಂಬು ಬರ್ಪೆ. ಸೊಲ್ಮೆಲು ಮಾತ್ರೆಗಳ ಎಡ್ಡೆ ಆವಡ್. ಈ ಸಾಯಿಬಾಬಾ ಮಾಂತ್ರೆಗಳ ಎಡ್ಡೆ ಮನ್ಪಡುಂದು ಕೇನೊಂದು ಆಯ್ನಾತ್ ಬೇಗ ನನೊಂಜಿ ವೀಡಿಯೋ ಬರ್ಪೆ. ಸೊಲ್ಮೆಲು.